ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೃತಯುಗದಲ್ಲಿ ಶ್ರೀ ಗುರು ಭೂಷಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದೆಡೆ, ಆಗಲೇ ಮಹಾಪ್ರಸಾದ ಎಂದೆನಯ್ಯ ಎಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಭೂಷಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದೆಡೆ, ಆಗಲೇ ಮಹಾಪ್ರಸಾದ ಎಂದೆನಯ್ಯ ಎಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಭೂಷಿಷ್ಯಂಗೆ ಜಕಿಸಿ ಬುದ್ಧಿಯ ಕಲಿಸಿ ದೇಡೆ, ಆಗಲೇ ಮಹಾಪ್ರಸಾದ ಎಂದೆನಯ್ಯ ಎಂದೆನಯ್ಯ. ಕಲಿಯುಗದಲ್ಲಿ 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 ಶ್ರೀ ಗುರು ಭೂಷಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿ ದೇಡೆ, ಆಗಲೇ ಮಹಾಪ್ರಸಾದ ಎಂದೆನಯ್ಯ ಎಂದೆನಯ್ಯ ಎಂದೆನಯ್ಯ. ಗುಹೇಶ್ವರ ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾನು ಬೆರಗಾದೆನೋ. ಈ ವಚನವು 12ನೇ ಶತಮಾನದ ಸಮತಾ ಕಲ್ಪನೆಯ ಅನುಭವ ಮಂಟಪದ ಆಧಾರ ಸ್ತಂಭರೆನಿಸಿದ ವೈರಾಗ್ಯಮೂರ್ತಿ ತಂದೆ ಪ್ರಭುದೇವರ ಗುರು ಮತ್ತು ಶಿಷ್ಯ ಕಲ್ಪನೆಯ ಅನುಭವ ವಿವರಿಸುವ ವಚನವಾಗಿದೆ. ಗುಹೇಶ್ವರ ಗುಡ್ಡ ಶ್ರೇಣಿಯು ಜಗಳೂರು ತಾಲೂಕಿನ ಅತಿ ಎತ್ತರದ ಗುಡ್ಡ ಶ್ರೇಣಿಯಾಗಿದೆ. ಈ ಗುಡ್ಡ ಶ್ರೇಣಿಯು ಬಯಲು ಸೀಮೆ ಕೇಂದ್ರಿತ ಅನೇಕ ಕುರುಚಲು ಗಿಡ ಮತ್ತು ಅನೇಕ ಸಿದ್ಧೌಷಧಿ ಗುಣವುಳ್ಳ ಸಸ್ಯರಾಶಿಯ ಆಗರವಾಗಿದೆ. ಆಧ್ಯಾತ್ಮಿಕವಾಗಿ ಬಹುಪುರಾತನವಾದ ಗುಹೇಶ್ವರ ದೇವಸ್ಥಾನ ಮತ್ತು ಅದರ ಕೆಳಭಾಗದಲ್ಲಿ ಪ್ರವೇಶಿಸಲು ಅಸಾಧ್ಯವಾದ ಗುಹಾಶ್ರೇಣಿಯನ್ನು ಒಳಗೊಂಡಿದೆ.
ತಂದೆ ವೈರಾಗ್ಯಮೂರ್ತಿ ಪ್ರಭುದೇವರು ಈ ಗುಹೆಯಲ್ಲಿ ನೆಲೆಸಿರುವ ಐತಿಹ್ಯ. ತಂದೆ ಪ್ರಭುದೇವರು ಸ್ವಲ್ಪ ಕಾಲ ಈ ಗುಹಾ ಶ್ರೇಣಿಯಲ್ಲಿ ನೆಲೆಸಿರುವ ಐತಿಹ್ಯವಿದೆ. ನಿರ್ಭಾವ ನಿರ್ಮಲ ಚಿದಾನಂದ ಮೂರ್ತಿ ಬಯಲರೂಪಿ ಪುರಾತನ ಶಿವಲಿಂಗವ ಇಲ್ಲಿ ನಾವು ನೋಡಬಹುದು. ಅಗೋಚರ ಶಕ್ತಿಯ ಹಲವು ಅನೇಕಾನೇಕ ಸೃಷ್ಟಿ ವೈಚಿತ್ರ್ಯಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಹಲವು ಅಜ್ಞಾತ ಶಿವಯೋಗಿಗಳು ಇಲ್ಲಿ ತಪಸ್ಸಾಚರಿಸಿ ಮುಕ್ತಿ ಹೊಂದಿದ ಅನೇಕಾನೇಕ ಕುರುಹುಗಳನ್ನು ಬೆಟ್ಟದ ಕೆಳಭಾಗ ಮತ್ತು ಸುತ್ತಮುತ್ತಲ ಗ್ರಾಮಗಳಲ್ಲಿ ನಾವು ನೋಡಬಹುದಾಗಿದೆ.